ಇದೆಲ್ಲರ ನಮ್ಮ ಟ್ರ್ಯಾಕ್ಟರ್ ಐತ್ರಿ, ಜಾಯಿಂಟ್ ಯಾರ ಹೊರಗೆಲ್ಲ ನಡೆದೈತಿ. ಮತ್ತು ಈಚೆ ಕಡೆ ಒಂದು ಟ್ರ್ಯಾಕ್ಟರ್ ಐತ್ರಿ. ಈ ಟ್ರ್ಯಾಕ್ಟರ್ ಪೂರ ನೋಡ್ರಿ. ಮತ್ತೆ ಇದು ಯಾವ್ದು ಅಂತ ಕಮೆಂಟ್ದಾಗ ಜಾಸ್ತಿ ಮಾಡ್ರಿ. ಇದು ಕೊಬ್ಬರಿ ಟ್ರ್ಯಾಕ್ಟರ್ ಐತ್ರಿ. ಯಾವ ಥರ ಎಲ್ಲ ಪೂರ ವಿಚಾರ ನೋಡ್ರಲ್ಲ. ಈ ಸೈಡ್ಗೆ ತೋರ್ಸಿಲ್ಲ ಅಲ್ರಿ, ಇದು ಮಾಡಿದಾರಲ್ಲ, ಕಟ್ ಮಾಡಿದಾರ ಅಲ್ಲಿದ್ರೆ ಇದು ಲೈಟ್ ಕೊಂಡು ಐತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಈ ಒಂದು 5 ದಿವಸ ನಿಮಗೆ ಹೇಳಿನಿಲ್ಲ, ನಾ ಒಂದು ಹೊಸ ಟ್ರ್ಯಾಕ್ಟರ್ ತೊಗೊಂಡೋತ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಂಡಿದ್ರಿ 2 ಲಕ್ಷ ಕೊಟ್ಟ. ಅದ್ರಂದ್ರೆ ಸಾಂಗ್ಲಿ ರಿಪೇರಿಗೆ ಬಿಟ್ಟಿದ್ರಲ್ಲ, ರಿಪೇರಿ ಬಿಟ್ಟಿದ ಸ್ವಲ್ಪ ವರ್ಕ್ ಎಲ್ಲ ಮನೆ ಬಂದು ಮುಗಿದ್ರಿ. ಆಲ್ಮೋಸ್ಟ್ ಒಂದು ಸಾಮಾನು ಸಿಗುಲಾಗಿತ್ತು, ಅದ್ರ ಸಲುವಾಗಿ ಟ್ರ್ಯಾಕ್ಟರ್ ಇಲ್ದದ ಮತ್ತೆ ಇಲ್ಲೇ ಬಿಟ್ಟು ಹೋದ್ರಿ ಸಾಂಗ್ಲ್ಯಾಗ. ಈಗ ಅದಾದ್ಕೂಡಲೇ ಒಂದು ಪ್ರಾಬ್ಲಮ್ ಒಂದು ಆಯಿತು, ಅದ್ರ ಸಲುವಾಗಿ 2 ದಿವಸ ಬರೋಕ್ಕಾಗಲಿಲ್ಲ. ಇವತ್ತು ಮತ್ತೆ ಸಾಂಗ್ಲಿಗೆ ಬಂದವ್ರಿ. ಯಾಕಂದ್ರೆ ಟ್ರ್ಯಾಕ್ಟರ್ ಇಲ್ದಿದ್ರೆ ನೋಡ್ರಿ, ಇಲ್ಲೇ ನೋಡಿ ಟ್ರ್ಯಾಕ್ಟರ್ ಎಲ್ಲ ಕೆಲಸ ಮುಗೀತ್ರಿ. ಇಲ್ದ್ರಿ ಇದು ಅವತ್ತಿನವ್ರು ಬಂದಾಗ ಇದು ವೆಲ್ಡಿಂಗ್ ಎಲ್ಲ ಹೊಡಿಕಿದ್ರು ನೋಡ್ರಿ. ಇದೆಲ್ಲ ಪೂರ ಮುಗೀತು ನೋಡ್ರಿ. ಇಲ್ಲಿ ಲೈಟ್ ಸಲುವಾಗಿ ಖಾಲಿ ಬಿಟ್ಟಿದ್ದಾರೆ ರೀ, ಈಚೆ ಕಡೆ ಮತ್ತು ಆಚೆ ಕಡೆ. ಮತ್ತು ಇಲ್ದ್ರ ಇಲ್ಲಿ ಪಟ್ಟಿಗಳು ಕುಣ್ಸೋದತ್ರಿ, ಇವು ಭೀ ಪಟ್ಟಿಗಳು ಕುಣ್ಸ್ಯಾರ ನೋಡ್ರಿ. ಇವು ಸೈಡ್ದು ಪಟ್ಟಿಗಳೆಲ್ಲ ಕುಣ್ಸೋದತ್ರಿ. ಸೈಡ್ದು ಪಟ್ಟಿ ಇದು ಒಳಗಿಂದ ಇದೆಲ್ಲ ಎಲ್ಲ ಆಗೈತ್ರಿ ಇದು. ಮತ್ತು ಇಲ್ದ್ರ ಇಲ್ಲಿ ಹಿಂದೆ ನೋಡ್ರಿ, ಇವು ಭೀ ಬಿಚ್ಚೋದೈತ್ರಿ. ಅವತ್ತ ಬಿಚ್ಚಲ್ಲ ನಟ್ಟಲ್ಲ ಇದ್ರ ಮಾಡ್ಕೊಂಡ್ರಿ. ಈ ಟ್ರ್ಯಾಕ್ಟರ್ ಎಲ್ಲ ಈ ಥರ ಇದೆ. ಮತ್ತೆ ಏನಾರು ಮಾಡಿದಾರೆ ಇವು ನೋಡ್ರಿ. ಇವು ಏನಿಲ್ಲ, ಇವೆಲ್ಲ ಪ್ಯಾಕ್ ಮಾಡ್ಬೋದೈತ್ರಿ. ಎಲ್ಲ ಪ್ಯಾಕ್ ಮಾಡ್ಬೋದು ನೋಡ್ರಿ. ಎಲ್ಲೆಲ್ಲಿ ಏನಾಗಿತ್ತದಲ್ಲ ರೀ. ಈಚೆ ಕಡೆ ಬೇರೆ ಲೈಟ್ ಅದ. ಮತ್ತು ಇದು ಹೊಸ ಬಾಕ್ಸ್ ಒಂದ್ರಿ, ಟ್ರ್ಯಾಕ್ಟರ್ ಬಾಕ್ಸ್, ಏನಾರ ಸಾಮಾನು ಇಡಕ್ಕೆ ಬಾಕ್ಸ್ ರೀ. ಇದನ್ನ ಏನಾರ ಟ್ರ್ಯಾಕ್ಟರ್ದು ರಿಲೇಟೆಡ್ ಸಾಮಾನು ಹೊಡೆದೈತ್ರಿ, ಅದ್ರ ಸಲ ಒಂದು ಬಾಕ್ಸ್ ಮಾಡ್ಸೈತ್ರಿ ನೋಡ್ರಿ. ಎಲ್ಲ ಈ ಥರ ಐತಿ. ಇನ್ನೂ ಇಲ್ದಿದ್ರ ಇಲ್ಲಿ ಇದ್ರ ಒಳಗೆ ಮ್ಯಾಟ್ ಒಂದು ಬರ್ದೈತ್ರಿ, ಹೊಸ ಮ್ಯಾಟ್ ತರ್ಬೇಕ್ರಿ. ಈಚೆ ಕಡೆ ಸೈಡ ಈಚೆ ಕಡೆ ಸೈಡ ಮ್ಯಾಟ್ ಬರ್ದೈತ್ರಿ, ಹಾಕೋದೈತ್ರಿ, ಮ್ಯಾಟ್ ಹಾಕೋದೈತಿ. ಇದ್ರ ಮೇಲೆ ಇದನ್ನ ಬಿ ಬರ್ತೈತ್ರಿ. ನಾ ಕೆಲಸ ಇದ್ರೆ ಮಸ್ತ. ಮತ್ತು ಇದು ಬಿ ಏನೈತಿ ನೋಡಿ, ಇದ್ರ ಮೇಲೆ ಚೇಂಜ್ ಮಾಡೋದೈತ್ರಿ. ಇದು ಹೋಗಿದ್ದು ಇದೇನು ಫುಲ್ ನಾರ್ಮಲ್ ಐತ್ರಿ. ಅದ ಚಂದ ಕಾಣಿಸಲ್ ಟ್ರ್ಯಾಕ್ಟರ್ಗ. ಅದಕ್ಕೆ ತೆಗದ ಅದು ಬ್ಲ್ಯಾಕ್ದಾಗ ಇಲ್ದ ದೊಡ್ಡ ಬರ್ತಾವ ನೋಡ್ರಿ. ಯಾವ ಟೈಪ್ ಅಂದ್ರೆ ತೋರ್ಸನ್, ಇಲ್ಲಿ ಐತಿ ನೋಡ್ರಿ. ಈ ಟೈಪ್ ನೋಡ್ರಿ, ಇಲ್ಲಿ ನೋಡ್ರಿ, ಈ ಟೈಪ್ ಮಾಡೋದೈತ್ರಿ. ಈಗ ಇಲ್ದ್ರ ಆಚೆ ಕಡೆ ಬಾಕ್ಸ್ ಕೊಂಡ್ಸೋೈತ್ರಿಲ್ಲ, ಅದ್ರ ಸಲುವಾಗಿ ಇವೆರಡು ತಂದಿದ್ರಿ ಕೆಬ್ಬಿಂದು. ಇದ ಮತ್ತು ಪಟ್ಟಿ ಒಂದು ತಂದಿದ್ರಿ. ಇವನ್ನೆಲ್ದ್ರೆ ಇಲ್ಲಿ ನಟ್ಬೋಲ್ ಸಿಸ್ಟಮ್ ಮಾಡಿ ಬಡ್ಡೆ ಅಂದಿಲ್ದ್ರೆ ಅಚ್ಚಿ ಕಡೆ ತೊಗೊಳ್ರಿ. ಅಚ್ಚಿ ಕಡೆ ತೊಗೊಂಡು ಅದ್ರ ಮೇಲೆ ಇದ್ರೆ ಹಿಂಗೆ ಸಪ್ಪ ಇಲ್ಕ ಬಾಕ್ಸ್ ಇಡೋರು ಆ ಟೈಪ್. ಅದ್ರ ಸಲ ಎಲ್ಲ ಮಾಪ್ ತೊಗೊಳ್ರಿ, ಕಟ್ ಮಾಡಿ ವೆಲ್ಡಿಂಗ್ ಮಾಡೋದು ಆ ಕಡೆ ತೊಗೊಳ್ಬೇಕ್ರಿ.
ಕಾಯ್ದೆ.
ಅದೆಲ್ಲ ನಡ್ದೈತಿ ನೋಡಿ. ಇದೆಲ್ಲರ ನಮ್ಮ ಟ್ರ್ಯಾಕ್ಟರ್ ಐತ್ರಿ, ಜಾಯಿಂಟ್ ಯಾರ ಹೊರಗೆಲ್ಲ ನಡ್ದೈತಿ. ಮತ್ತು ಈಚೆ ಕಡೆ ಒಂದು ಟ್ರ್ಯಾಕ್ಟರ್ ಐತ್ರಿ. ಈ ಟ್ರ್ಯಾಕ್ಟರ್ ಪೂರ ನೋಡ್ರಿ. ಮತ್ತೆ ಇಲ್ಲ ಇದು ಯಾವ್ದು ಅಂತ ಕಮೆಂಟ್ದಾಗ ಜಾಸ್ತಿ ಮಾಡ್ರಿ. ನಾನು ಲಾಸ್ಟ್ ಕೇಳ್ತಾನಂತ, ಈ ವಿಡಿಯೋ ಎಂಡ್ದಾಗ ಹೇಳ್ತಾನೆ ರೀ ಟ್ರ್ಯಾಕ್ಟರ್ ಯಾವ್ದಂತ. ಫುಲ್ ತೋರಿಸ್ತೇನೆ ನೋಡ್ರಿ. ಲುಕ್ ಈ ಥರ ಐತೆ. ಯಾವ ಟ್ರ್ಯಾಕ್ಟರ್ ಅಂತ ಹೇಳ್ರಿ ನೋಡು. ನೋಡ್ರಿ ಈ ಥರ ಎಲ್ಲ ಐತೆ ನೋಡ್ರಿ ಪೂರ. ಗಾಲಿ ಹೆಂಗ ನೋಡ್ರಲ್ಲ, ಪೂರ ಹೊಸ ಕುಣ್ಸ್ಯಾರು, ಪಚ್ಚೆ ಕಾಣಿಸಿದ್ ಯಾವ್ದು ನಮ್ಮ ಬಿ ಯಾವ ಥರ ಕುಣ್ಸಿದ್ರೆ ಭಾಳ ಕಡೆ ಕಾಣಿಸ್ತಿತ್ರಿ ಯಾವ್ದು ಟ್ರ್ಯಾಕ್ಟರ್. ಮತ್ತು ಅವ್ರು ಸೀಟ್ ಅಂತ ಪೂರಾ ಇದು ಮಾಡಿದಾರೆ ರೀ. ಇಲ್ಲಿ ಸೈಡೆಲ್ಲ ಯಾನ ಇಲ್ರಲ್ಲ ಆಣ ಒಂಥರ ಅದು ರೇಸ್ ಹೋದೆಲ್ಲ ಇರ್ತಾವ, ಆ ಥರ ಟ್ರ್ಯಾಕ್ಟರ್ ಕಾಣಿಸ್ತೈತಿ ನೋಡಿ. ಕೆಲಸ ನಡೆದಿದ್ರಿ. ಮುಂದಿನ ಇನ್ನು ಅವರೆಲ್ಲ ವೆಲ್ಡಿಂಗ್ ಹೊಡ್ಯಾನ ಎಲ್ಲ ವಿಡಿಯೋ ಮಾಡ್ಕೊಂಡು ಹೋಗ್ರಿ ಅಂತ. ಇಲ್ಲಿ ನೋಡಿಲ್ರಿ, ಇದು ಕೊಬ್ಬರಿ ಟ್ರ್ಯಾಕ್ಟರ್ ಐತ್ರಿ. ಯಾವ ಥರ ಎಲ್ಲ ಪೂರ ವಿಚಾರ ನೋಡ್ರಲ್ಲ, ಪೂರ ಎಲ್ಲ ಖಾಲಿ ಮಾಡಿದಾರೆ. ಇದಸ್ಕು ಟ್ರ್ಯಾಕ್ಟರ್ ನೀವು ಮೊನ್ನೆ ನೋಡಿದಿರಿ, ಭಾಗ್ಯಲಕ್ಷ್ಮಿ ಅಂತ ಬರೀತಿ ನೋಡ್ರಿ ಮ್ಯಾಗ ಹೆಸರು. ಇದೆಲ್ಲ ಮೊನ್ನೆ ತೋರ್ಸ್ಯಾನ್ರಿ ಯಾವ ಥರ ಐತಿ ಅಂತ. ಇಲ್ಲಿ ಎಲ್ಲ ಕಟ್ ಕುಬೋಟ ಟ್ರ್ಯಾಕ್ಟರ್ ಬಂದೈತಿ. ಮತ್ತೆ ಇಲ್ಲಿ ನೋಡ್ಲೆ ಹೆಂಗೆ ವರ್ಕ್ ಐತಿ. ಇಲ್ಲಿ ಒದಗಿರೋ ತಗೋರಿ, ಎಲ್ಲ ನೋಡಿ ಅಲ್ಲಿ ಚೀನ ಐತಿ ಸ್ಟಾರ್ಟ್ ಐತಿ. ಇದ್ರಲ್ಲಿ ಕರಿ ಕನೆಕ್ಷನ್ ಇಲ್ಲಿ ಇದಕ್ಕೆ ಮತ್ತು ಇದಕ್ಕೆ ಐತ್ರಿ. ಮತ್ತು ಇದೇನೈತಿ ನೋಡ್ರಿ, ಅಲ್ಲಿ ನೋಡ್ರಿ ಇದ್ರ ಕನೆಕ್ಷನ್ ಇಲ್ಲದಿದ್ರೆ ಇಲ್ಲಿ ಐತ್ರಿ. ಮತ್ತು ಇದ್ರ ಕನೆಕ್ಷನ್ ಐತೆ ನೋಡ್ರಿ, ಇಲ್ದ್ರ ಇಲ್ಲಿ ಕೆಳಗೆ ಇಲ್ಲಿ ಇದನ್ನ ಹಾಕಿ ನೋಡ್ರಿ. ಎಲ್ಲದಕ್ಕೂ ಒಂದೊಂದು ಕನೆಕ್ಷನ್ ಐತ್ರಿ. ಎಲ್ಲ ಚೆಕ್ ಮಾಡ್ಕೊ. ನಾವು ಯಾರು ನಮಗೊಂದು ಹೆಸರು ಇಡ್ಬೇಕಲ್ಲ, ನಾ ಇದಕ್ಕೆಲ್ಲದಕ್ಕೂ ಏನಾರ ಏನಾರು ತೋರ್ಸ್ಕೋ. ಇದಕ್ಕೆ ಹ್ಯಾನ್ ಇಡೋದ ಹೆಸರು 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 ನೋಡಿದ್ರಿ, ಹೆಸರು ಏನು ಇಡೋದ? Tractor reviewer Lucky, tractor review ಮಾಡತ್ತವ್ರಿ. Kubota tractor ಈಚೆ ಕಡೆ ಹಿಡ್ದವ್ರಲ್ಲೇ. ಇವ್ ನೋಡ್ನೋರಿ ಎಲ್ಲಿ ಲ್ಯಾಂಡ್ ಮಾರ್ಕ್ ಆಯ್ತು. ಇದೇನು ತೋರ್ಸ್ಕೋತಾರ. ಹ್ಞೂ,
कुबोटा.
ಕುಬೋಟ ಏನದ?
कुबोटा.
ಹಾಂ.
ऊसात लावते करते.
हे काय हिट?
सायलेन्सर आहे.
सायलेन्सर आहे काय?
हां.
हां, खाली गेलंय.
सायलेन्सर आहे.
आणि हे?
हे पाणी, वॉटर.
वॉटरच्या.
हां, असं फिरून परत जाते आता गार होऊन.
हां हां.
थंड होऊन जाते.
हे पण
ते एअर क्लीनर.
हां.
इंजिन गार करायचं.
गार करायला.
हां, आत घेते.
फुल, हां.
हवा आत घेते, इंजिन गार करते, परत ही करते.
हां.
परत हवा आत.
आणि इथं पण एक आहे की काही ऑइल?
आहे, ऑइल घालायचं, ऑइल लेवल करायचं, इंजिन ऑइल.
इंजिन ऑइल घालायचं.
Engine oil level.
हे काय फिल्टर आहे ना हे?
इकडे फिल्टर आहे.
इथं व्हाईट.
हे हा फिल्टर आहे ती.
फिल्टर आहे.
Oil filter.
हां, ऑइल फिल्टर.
इकडे डिझेल फिल्टर इकडे आहे.
डिझेल फिल्टर तिकडे आहे काय?
इकडे या साईडला डिझेल फिल्टर.
ये.
Diesel filter, हां.
डिझेल फिल्टर ಐತಿ ನೋಡು. ಇಲ್ರಿ, ಎರಡು ಪಟ್ಟಿಗೆ ಈ ಥರ ಹೋಲ್ ಹೊಡ್ಕೊಂಡಿದ್ದು ರೀ. ಒಂದು ಪಟ್ಟಿ ಇಲ್ಲದ್ರೆ ಇಲ್ಲಿ ಹಚ್ಚಿದ್ವು ನೋಡಿ, ಹಚ್ಚಿಲ್ಕ ನಟ್ ಬಿ ಬಿಗದು ರೀ. ಇನ್ನು ಈ ಪಟ್ಟಿ ನೋಡಿ, ಇದನ್ನೆಲ್ಲ ಹಚ್ಚ ಕಡೆ ಸೈಡ್ ಹಚ್ಚುಂಡ್ರಿ ಆತ. ಅದಕ್ಕಿಲ್ದಿದ್ರೆ ಇದು ಕೆಬಿನ್ ಪೈಪ್ ಐತಿ ನೋಡ್ರಿ, ಇದು ಬರುತ್ತೆ. ಪಟ್ಟಿ ಇಲ್ದಿದ್ರೆ ಮುಂದೆ ಗರಮ್ ಐತ್ರಿ. ಈಗ ವೆಲ್ಡಿಂಗ್ ಮಾಡ್ತಾರೆ, ಇದು ಮಾಡಿದಾರು, ಜೊತೆ ತೆಗೆದರು. ಇದು ನೋಡಿಲ್ರಿ, ಇದು ಈ ಥರ ಕೊಂಡೋದ್ ನೋಡ್ರಿ, ಈ ಥರ ಕುದಿಸಿ ಇದಕ್ಕೆ ನಾಟು ಬಿಗಿದ್ರಿ ಇಲ್ಲಿ ಆಡ ಐತೆ. ಆಚೆ ಕಡೆ ಈಚೆ ಕಡೆ ತಯಾರಾಯ್ತು. ಇವೇನು ಕೆಬಿನ್ ಪಟ್ಟಿಗಳು ನೋಡ್ತಿರ್ಲ, ಇವಕ್ಕಿಲ್ದ್ರೆ ಹೋಲ್ ಇದಾವಲ್ಲ, ಹೋಲ್ ಮಟ್ಟೆ ಮಾಡ್ಕೊ ಸಲ ಬಂದಿದ್ದು ರೀ. ಮಟ್ಟೆ ಮಾಡ್ಕೋತೇವ್ರನ್ನ ಪೂರ ಎಲ್ಲ ಅದು ಹಾಕಿ ಅದು ಏನೈತೆ ನೋಡಿ, ಅದು ಮಿಷಿನ್ ಚಾಲು ಮಾಡ್ಕೊಡ್ಲಿ ರೀ. ಪೂರಾ ಹಿಂಗೆ ಇದಾನ ಕೆಬಿನ್ ಐತೆ, ಕೆಬಿನ ನೀರಾಗತ್ಲೆ ಸುರಿಕತ್ ರೆಡ್ ಹಾಕಿ ನಾವು ವಿಡಿಯೋದಲ್ಲಿ ನೋಡ್ತಾನೆ ಆ ಥರ. ಹ್ಞೂ ರೀ, ಯಾಕೈತೆ ರೀ ಗ್ಯಾಸ್? ಯಾವ್ದು ಗ್ಯಾಸ್ ರೀ?
Gas cutter.
ಹಾಂ.
Gas cutter.
Gas cutter ಅಂತ ಕರಿತಾರೆ ಅದ್ರ ಇದಕ್ಕೆ ರೀ. ಅಂತ ಅದ್ರ ಮಾಡ್ತಾರೆ. ಮತ್ತು ಪೂರ ಎಲ್ಲ ಸೆಟಪ್ ಯಾವ್ದ್ರ ಮಾಡಿದ್ರೆ ರಿಕ್ಷಾದಾಗ ರೀ. ಎಲ್ಲಿ ಬೇಕಲ್ಲಿ ತೊಗೊಂಡು ಹೋಗ್ಬೋದು, ಎಲ್ಲಿ ಬೇಕಲ್ಲಿ ಕಟ್ ಮಾಡ್ಬೋದು. ಆ ಥರ ರಿಕ್ಷಾದಾಗ ಮಾಡಿದಾರೆ. ಯಾವ್ದ್ರಲ್ಲೇ ಕಟ್ ಮಾಡ್ಕೊಂಡು ಒಂದಿಲ್ಕ ಕಟ್ ಮಾಡಿರಿ. ಫುಲ್ ಇದ್ರ ಪೂರಾ ದೊಡ್ಡದು ಮಾಡಿರಿ ನೋಡ್ರಿ. ನಟ್ ಹೋಗಂಗ ಅದು ನಟ್ ಹೋಗ್ಲ ಐತ್ರಿ ಅದ್ರಾಗ. ಈಗ ಇದೊಂದು ಮಾಡ್ರಿ ಅಂದ್ರೆ ಮುಗೀತ್ರಿ. ಟ್ರಾಕ್ಟರ್ ಹಿಂದಿನದಾರು ಹಿಂಗೆ ಚಾಲೂ ಮಾಡ್ತಾರೆ ನೋಡ್ರಿ. ನೋಡಿ, ಚಾಲೂ ಐತೆ ನೋಡ್ರಿ. ರಿಕ್ಷಾದಾಗ ಮಾಡಿದಾರೆ ಎಲ್ಲ ಸೆಟಪ್ ರೀ ಪೂರ. ಇಲ್ಲಿ ನೋಡಿಲ್ಲ, ರಿಕ್ಷಾದಾಗ ಗ್ಯಾಸ ಎಲ್ಲ ಇಟ್ಟು ಅದ್ರಲ್ಕ ವೆಲ್ಡಿಂಗ್ ಮಾಡಿದಾರ. ಇಲ್ದ್ರ ಅವೆರಡು ಹೋಲ್ ಮಟ್ಟೆ ಮಾಡ್ಕೋತೈತೆ ನೋಡ್ರಿ, ಅದನ್ನೆಲ್ಲ ಮಾಡ್ಕೊಂಡು ರೀ. ಮತ್ತು ಇಲ್ಲಿ ಸಾಂಗ್ಲ್ಯಾಗ ಅಣ್ಣಗಳು ಸಿಕ್ಕರ್ ನೋಡ್ರಿ, ನಮ್ಮ ವಿಡಿಯೋ ನೋಡ್ತಾರೆ ರೀ. ಅಣ್ಣಗಳು ಕುಡ್ಸಿದವ್ರಿ. ಅಣ್ಣ, ಟ್ರಾಕ್ಟರ್ ಎಲ್ಲಿದ್ರಿ? ಟ್ರಾಕ್ಟರ್ ತೊಗೊಂಬಂದ್ರಿ ಸಾಮಾನು?
ಆಗೈತ್ರಿ, ಸಾಮಾನ್ ಅಟ್ಟವ ಯಾಕೆ?
ಸಾಮಾನುಗಳು ಒಯ್ಕ್ ಬಂದ್ರೆ ನಮ್ಮ ಬದ್ಲೆ ದಾದಾಗಳು ರೀ. ನರ್ವ್ ಇಲ್ಲದ್ರೆ ಇನ್ಕ ಅದು ಬಂದಿದ್ರಲ್ಲ, ಅಲ್ಲಿ ವೆಲ್ಡಿಂಗ್ ಹೊಡಿಕೋತ ಸಾಮಾನುಗಳು ಅದನ್ನೆಲ್ಲ ಇಲ್ಲೇ ತೊಗೊಂಡು ಹೋಗಿದ್ರಿ. ಅಣ್ಣಗಳು ಭೀ ಟ್ರಾಕ್ಟರ್ ಸಲುವಾಗಿ ತರಕ್ ಬಂದಾರ. ಟ್ರಾಕ್ಟರ್ಗೆ ಬಂದ್ರಲ್ಲ?
ಹಾಂ, ಟ್ರ್ಯಾಕ್ಟರ್.
ಟ್ರಾಕ್ಟರ್ ತೊಗೋತಾರ ಬರ್ಲ್ರಿ ನಾ.
ಭಾಳ ಸಂತೋಷ ಆಯ್ತು.
ಹಾಂ ಅಣ್ಣ, ಈಗ ಟ್ರ್ಯಾಕ್ಟರ್ಗೆ ಡಬ್ಬಿ ಕುಣ್ಸೋದು ನೋಡ್ರಿ, ಅದು ಕೆಲಸ ಎಲ್ಲ ಮುಗೀತ್ರಿ. ಇಲ್ಲಿ ಐತಿ ನೋಡಿ ಡಬ್ಬಿ, ಇನ್ನೂ ಕುಣ್ಸಿಲ್ರಿ, ಇದನ್ನು ಜಾಯಿಂಟ್ ಮಾಡಿಲ್ಲ, ಇನ್ನೂ ಎಲ್ಲ ಆಗೋದೈತಿ. ಈಗ ಫಕ್ತ್ ಇದೇನೈತಿ ನೋಡ್ರಿ, ಇದು ಕೆಬಿಂದ ಇದ್ರ ದಂಡಿಗೆಲ್ಲ ಪ್ಯಾಕ್ ಮಾಡಿದ್ರಿ. ಇಲ್ಲಿ ಪೂರಾ ಗರಮ್ ಇದು ಕೈ ಹಚ್ಚ್ರಿ ಇದನ್ನ ಆತ್ರಿ. ಈ ಕಡೆ ಮತ್ತೆ ಆ ಕಡೆ ಇದನ್ನ ಮಾಡ್ಕೊಂತ ಮತ್ತೆ ಇಲ್ಲಿ ನಟ್ಗಳು ಏನು ಹಚ್ಕೋದು ನಟೆಲ್ಲ ಹಚ್ಕೋತ್ರಿ ಪೂರ ಎಲ್ಲ. ಮತ್ತು ಈ ಡಬ್ಬಿ ಇಲ್ದ್ರೆ ಈ ಥರ ತಯಾರು ಮಾಡಿತ್ರಿ. ಡಬ್ಬಿ ಎಲ್ಲ ಆಗಿದ್ರಿ ಖರೆ, ಇಲ್ಲಿ ಮುಂದಿನ ಲಾಕ್ ಒಂದು ತಯಾರು ಮಾಡಿಲ್ರಿ. ಲಾಕ್ ಇಲ್ಕ ಅವ್ರ ಅನ್ನತ್ತಾರು ಪಿನ್ ಸಿಗ್ಲಿಲ್ರಿ, ಪಿನ್ ಇಲ್ಕ ಅಲ್ಲೇ ಮೂರ ಮಾಡ್ಕೊರಂತ. ಇಲ್ಲಿ ಲಾಕ್ ಸಿಸ್ಟಮ್ ಒಂದು ಮಾಡ್ಕೋದ್ರಿ, ಪಿನ್ ಇಲ್ದ್ರೆ ಇಲ್ಲೇ ಜಾಯಿಂಟ್ ಮಾಡ್ಬಿಡೋದು. ಏನ್ ಬಿ ಟ್ರಾಕ್ಟರ್ ಸಾಮಾನ ಏನ್ ಬಿಡೋದೈತಂದ್ರೆ ಇದ್ರಾಗ ಇಡಕ್ಕೆ ಬರ್ತೈತಿ. ನಮ್ಮದೀಗ ಅಲ್ಲಿ ಮತ್ತೊಂದು ಟ್ರಾಕ್ಟರ್ ಐತಿ ನೋಡ್ರಿ, ಮಹೀಂದ್ರ ಟ್ರಾಕ್ಟರ್, ಆ ಟೈಪ್ ಇಡಕ್ಕೆ ಬರ್ತಂತ. ಇಲ್ಲಿಲ್ದ್ರೆ ಹಿಂದೂಸ್ತಾನಿ ಟ್ರಾಕ್ಟರ್ ಐತ್ರಿ, ಇಲ್ಲಿಲ್ದ್ರ ಮಹೀಂದ್ರ ಟ್ರಾಕ್ಟರ್ ಐತಿ, ಮತ್ತು ಇಲ್ಲಿ ನಮ್ದು ಜಾಯಿಂಟ್ ಏರ್ ಟ್ರಾಕ್ಟರ್ ಐತ್ರಿ. ಮತ್ತು ಈಚೆ ಇಲ್ದ್ರೆ ಸೋನಾಲಿಕ ಐತಿ, ಆಚೆ ಕಡೆ ಬಿ ಮಹೀಂದ್ರ ಐತಿ, ಹಿಂದೂಸ್ತಾನಿ ಐತಿ. ಇವೆಲ್ಲ ಟ್ರಾಕ್ಟರ್ದಾಗ ನಮ್ಮ ಇಂಡಿಯಾದಾಗ ಎಷ್ಟು ಟ್ರಾಕ್ಟರ್ ಅದಾವ ನೋಡ್ರಿ, ಎಲ್ಲ ಥರ ಹೆಚ್ಚು ತಾಕತ್ತು ಯಾವ ಟ್ರಾಕ್ಟರ್ದಾಗ ಐತಿ ಅಂತ ಹೇಳ್ರಿ ನೋಡ್ನು, ಕಮೆಂಟ್ದಾಗ ಹೇಳ್ರಿ. ಎಲ್ಲದಕ್ಕಿಂತನೂ ಟ್ರಾಕ್ಟರ್ ಈಗ ಎಷ್ಟು ಟ್ರಾಕ್ಟರ್ ಉಳ್ದಾವ ಇಂಡಿಯಾದಾಗ ಹತ್ರ ಎಲ್ಲದಕ್ಕಿಂತ ಹೆಚ್ಚು ತಾಕತ್ತು ಯಾವ ಟ್ರಾಕ್ಟರ್ದಾಗ ಐತಿ ಹೇಳ್ರಿ. ಇವ್ರು ತಾತಗಳು ಹೇಳ್ತಾರೆ ರೀ ಜಾಯಿಂಟ್ ಏರ್ದಾಗ ಭಾಳ ತಾಕತ್ತು ಇರ್ತೈತಿ ಅಂತ, ಸೀಸನ್ ಕಾಲ ಭಾಳ ಬಾರಿ ಬರ್ತೀರಿ ಜಾಯಿಂಟ್ ಏರ್ ಅಂತ. ಸೊ ನಿಮ್ಮ ಪ್ರಕಾರ ಯಾವ್ದಾ ನಿಮ್ಗೆ ಗೊತ್ತಿರ್ಲಿಲ್ಲ ರೀ. ನೀವು ಬಿತ್ರ ನನ್ನ ವಿಡಿಯೋ ನೋಡೋತ್ರ ಬಿ ರೈತರು ಭಾಳ ಮಂದಿ ಇದ್ರಿ, ಭಾಳ ಅಂದ್ರೆ 80% ರೈತರು ಇದ್ರಿ. ಸೊ ನೀವು ಸಜೆಸ್ಟ್ ಇದನ್ನ ಮಾಡಿರಿ, ಕಮೆಂಟ್ ಮಾಡಿ ಹೇಳ್ರಿ ಯಾವ್ದು ಹೆಚ್ಚು ತಾಕತ್ತೈತೆ ಅಂತ. ಈಗಿಲ್ದ್ರೆ ಆಚೆ ಕಡೆದ ಸ್ಟೆಪ್ಗಳು ಮಾಡ್ಕರ್ರಿ. ಇಲ್ಲಿ ನೋಡ್ರಿ ಈ ಥರ ಏನೈತೆ ನೋಡ್ರಿ, ಇದು ಸ್ಟೆಪ್ಗಳು ನಡ್ದೈತಿ ಆಚೆ ಕಡೆ ಮಾಡ್ಕರು. ಮೊದಲ್ದ್ರ ಇವಕ್ಕ ಲೈಟ್ಗಳು ಹಾಕೋದೈತ್ರಿ, ಅಲ್ಲಿ ಮುಂದಲ್ಕ ಇದು ಮಾಡೈತಿ ನೋಡ್ರಿ, ಏನು ಮಾಡೈತ್ರಿ ಇವಾಗ ಲೈಟ್ ಚಲೋ ಮಾಡೈತ್ರಿ, ಲೈಟ್ಗಳು ಹಾಕೋದೈತೆ. ಅದೇ ಸಲ ಲೈಟ್ಗಳು ತಂದಿದ್ದು ನೋಡ್ರಿ. ಈ ಸೈಡ್ಗೆ ತೋರ್ಸಿಲ್ಲ ಅಲ್ರಿ, ಇದನ್ನ ಮಾಡಿದ್ರಲ್ಲ ಕಟ್ ಮಾಡಿದಾರ ನೋಡಿ, ಅಲ್ಲಿದ್ರೆ ಇದು ಲೈಟ್ ಕೊಂಡಿದ್ರಿ, ಈಚೆ ಕಡೆ ಕುಂದಿದ್ರಿ, ಮತ್ತೆ ಆಚೆ ಕಡೆ ಬಿ ಇಂಥದ್ದು ಇನ್ನೊಂದು ಐತಿ ಮಾಮ ತೊಗೊಂಡರು ಅದು ಕುಂತೈತಿ. ಅದನ್ನ ಬಿಡ್ತಂದ್ರೆ ಈ ಥರ ಒಂದು ಈ ಥರ ಲೈಟ್ ಇದ್ರೆ ಮುಂದಿನ ಲೈಟ ಅಲ್ಲಿ ಮುಂದಿನ ಕುಣ್ಸೋದು ಒಂದು ಲೈಟ್ ಇಲ್ದ ಬಾದ ಇದ್ರೆ ಒಂದು ಚಲೋ ಐತಿ, ಒಂದು ತೊಗೊಂಡು ಬಂದ್ರೆ ಹಾಕೋ ಸಲುವಾಗಿ. ಇವಿಲ್ದ್ರ ವೈರ್ ಅದ, ಅವು ಜಾಯಿಂಟ್ ಮಾಡೋ ವೈರ್ಗಳದಾವು ಲೈಟ್ ಬಿಟ್ರೆ ಎಲ್ಲ ಇಲ್ಲೊಂದು ಐತಿ ನೋಡ್ರಿ. ಇಲ್ಲದ್ರೆ ಬಟನ್ ಐತ್ರಿ, ಲೈಟ್ ಬಟನ್ ಮ್ಯಾಗ ಇಲ್ಲಿ ಮುಂದೆ ಕುಂತದ ಐತದ ಅದೊಂದು ಐತ್ರಿ. ಇಲ್ಲ ಟೈಮ ರಾತ್ರಿ 8 ಗಂಟೆ ಐತ್ರಿ. ಈಗ ಅಲ್ಲಿ ದಾನ ಕೆಲಸ ಎಲ್ಲ ನೋಡ್ರಿ, ಅದೆಲ್ಲ ಮುಗಿಸ್ಕೊಂಡ ಮತ್ತೊಂದು ಅಂಗಡಿ ಬಂದ್ರಿ. ಇಲ್ಲಿ ಲೈಟಿಂಗ್ದ ಟ್ರಾಕ್ಟರ್ ಇಲ್ದದ್ರ ದತ್ವಾಡಕ್ಕೆ ತೊಗೊಂಡು ಹೋಗ್ರಿ ಕಲರ್ ಸಲುವಾಗಿ. ಅದಕ್ಕೆ ಇಲ್ಲಿ ಇಲ್ದ್ರ ಈ ಥರ ಮಾಡೋದೈತ್ರಿ. ಅದ ಮುಂದಕ್ಕೆ ಲೈಟೆಲ್ಲ ಎಲ್ಲ ಇದ್ದು ರೀ, ಲೈಟ್ ಬಂದಾಗಿದ್ದು, ಅದಕ್ಕೆ ಹೊಸ ಲೈಟ್ ತೊಗೊಂಬಂದ ಲೈಟ್ ಕುಣ್ಸ್ಕವ್ರಿ. ಅವು ತಂದಿದ್ರು ಅವು ಲೈಟ್ ಕುಣ್ಸ್ಕಾರ ಅಲ್ಲಿ. ಈ ಕುಣ್ಸ್ಯಾರಿ. ಮತ್ತು ಹಾರ್ನ್ ಬಿ ಬಾದ ಐತ್ರಿ, ಹಾರ್ನ್ ಕುಣ್ಸ್ಕೊಂಡು ಇದು ಬಟನ್ ಬಿ ಬಾದ ಐತ್ರಿ ಹಾರ್ನ್ದ, ಅದ್ರ ಮೇಲೆ ಕುಣ್ಸ್ಕೊಂಡು ರೀ. ಈ ಎಲ್ಲ ಆಗೈತಿ. ಇನ್ನದ ಲೈಟ್ ಅಟ್ ಸ್ವಲ್ಪ ವೈರಿಂಗ್ ಅಟ್ ಉಳ್ದೈತಿ, ವೈರಿಂಗ್ ಅಟ್ ಇದು ಮಾಡ್ಕೋರು. ಅದಷ್ಟು ಆಯ್ತು ತಗೋರಿ, ಆಯ್ತು ತೊಗೊಂಡ್ರಿ ಆತ. ನಿನ್ನ ರಾತ್ರಿ ಇಲ್ದಿದ್ರೆ ಟ್ರಾಕ್ಟರ್ದಲ್ಲಿ ಕೆಲಸ ಮುಗ್ಸ್ಕೊಂಡ 8 ಗಂಟೆಗೆ ರೀ, 10 ಗಂಟೆ ಎಲ್ಲ ಐತ್ರಿ. ಅವಾಗ ಬಂದು ರೀಚ್ ಆದನ್ರಿ. ಅದಕ್ಕೆ ವ್ಲಾಗ್ ಎಲ್ಲ ಮಾಡಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಮಲ್ಕೊಂಡ್ಬಿಟ್ನು. ಆ್ಯಂಡ್ ಈ ವ್ಲಾಗ್ ಎಲ್ಲ ಸಣ್ಣ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಮಾಡಿದಾಗ ರಾಧೆ ರಾಧೆ.